ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಕುಜ ಸಿಂಹರಾಶಿಯನ್ನು ಬಿಟ್ಟು ಕನ್ಯಾ ರಾಶಿ ಪ್ರವೇಶ ಆಗ್ತಾ ಇದೆ. ಇಪ್ಪತ್ತೆಂಟನೇ ತಾರೀಕು ಜುಲೈ ಪ್ರವೇಶ ಆದರೆ ಹದಿಮೂರನೇ ತಾರೀಕು ಸೆಪ್ಟೆಂಬರ್ವರೆಗೂ ಕೂಡ ಕುಜ ಕನ್ಯಾ ರಾಶಿನಲ್ಲಿ ಫಲ ಕೊಡ್ತಾನೆ. ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಯಾರಿಗೆ ಕುಜ ಇರುತ್ತೋ ನಾನು ಹೇಳ್ತಕ್ಕಂಥ ಇಪ್ಪತ್ತು ಪರ್ಸೆಂಟ್ ಫಲ ನಿಮಗೆ ಬರುತ್ತೆ. ಎಲ್ಲೂ ನಡೀತಾ ಇಲ್ಲ, ನಿಮಗಿದೇನೂ ಅಪ್ಲೈ ಆಗಲ್ಲ. ಹಾಗೆ ನಮ್ಮ ಚಾನಲ್ಗಿನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೆಲ್ಲೈಕನ್ ಪ್ರೆಸ್ ಮಾಡಿಲ್ಲ, ಬೇಗ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಸ್ಟ್ರಾಲಜಿ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಹಾಗೆ ಕುಜ ಒಂಥರ ರಫು ಪ್ಲ್ಯಾನೆಟ್ ಅಂತ ಕರೀತಾರೆ, ರಗಡ್, ತುಂಬ ಸ್ಟ್ರಾಂಗ್ ಪ್ಲ್ಯಾನೆಟ್ಟು. ಇದು ಯಾವ್ಯಾವ ಮನೇಲಿ ಕೂತ್ಕೊಳ್ಳುತ್ತೆ, ಒಳ್ಳೆಯದು ಮಾಡುತ್ತೆ, ಕೆಟ್ಟದ್ದನ್ನು ಹೈಯೆಸ್ಟ್ ಮಾಡುತ್ತೆ. So that is secret. Kuja ಬೇರೆ ಗ್ರಹಗಳ ಥರ ಅಲ್ಲ, ತುಂಬ ಸ್ಟ್ರಾಂಗು, ಬೆಂಕಿ ಪ್ಲ್ಯಾನೆಟ್ ಅಂತ ಅದಕ್ಕೆ ಕರೀತಾರೆ. ಯಾವುದೇ ಮನೇಲಿ ಕೂತ್ಕೊಂಡ್ರೂ ಅದಕ್ಕೆ ಇವರು ದೋಷ ಅಂತ ಕಟ್ಬಿಟ್ಟಿರೋದು ಇವರು ಇವತ್ತು. ಸೊ ಎಲ್ಲದಕ್ಕೂ ದೋಷ ಅಂತ ಕಟ್ಬಿಟ್ಟಿದ್ದಾರೆ. ದೋಷ ಅಂತ ಅಲ್ಲ, ಕುಜ ಎಲ್ಲಿ ಕೂತ್ಕೊತಾನೆ ಅಲ್ಲಿ ಆ ಫಲನ ರಗಡ್ ಮಾಡ್ತಕ್ಕಂಥದ್ದು. ಸೊ ಕುಜನ ಬಗ್ಗೆ ಒಂದಿನ ಮಾತಾಡೋಣ. ಇವಾಗ ಟ್ರಾನ್ಸಿಟ್ ಫಲದ ಬಗ್ಗೆ ಗಮನ ಕೊಟ್ಕೊಳ್ಳೋಣ. ಕುಜದಶೆ ಯಾರಿಗೆ ನಡೀತಾ ಇರುತ್ತೆ? ಸ್ವಲ್ಪ ಕಾಮನ್ನಾಗಿ ಕೋಪ ಹೆಚ್ಚು, ವಿಪರೀತ ಕೋಪ. ಕಾಂಬಿನೇಷನ್ ಚೆನ್ನಾಗಿದ್ರು ನಾನು ಹೇಳ್ತಾ ಇರೋದು, ಕಾಂಬಿನೇಷನ್ ಚೆನ್ನಾಗಿಲ್ಲ ಅಂದರೆ ಇನ್ನೂ ಅವ್ರ ಕತೆ ಮುಗೀತು, ಡಬಲ್ ಕೋಪ, ನೋಡೋಕ್ಕೆ ಆಗಲ್ಲ, ರಾಕ್ಷಸತ್ವ ಬರ್ತಕ್ಕಂಥದ್ದು. ಏಕೆಂದರೆ ಕುಜ ಪಾಪಗ್ರಹ, ತುಂಬ ಸ್ಟ್ರಾಂಗ್ ಮೈಂಡೆಡ್, ಬೋಲ್ಡ್ನೆಸ್ ಅಂತಾರಲ್ಲ, ಅದು ಆ ರೀತಿ ಮಾತಾಡ್ತಕ್ಕಂಥದ್ದು, ಕೆಟ್ಟದ್ದು ಒಳ್ಳೆಯದು ಆ ರೀತಿ ಮಾತಾಡ್ಬಿಡ್ತಾರೆ ಕುಜದಶ. ಸೊ ಇರಲಿ, ಹನ್ನೆರಡು ಲಗ್ನಗಳ್ನು ಕೂಡ ನೋಡ್ಕೊಂಡು ಹೋಗ್ಬೋಣ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೆಂಗಿರುತ್ತೆ ಈ ಒಂದೂವರೆ ತಿಂಗಳು? ಶತ್ರುಗಳ ಮೇಲೆ ಜಯ ಮೇಷ ಲಗ್ನದವ್ರಿಗೆ, ಧೈರ್ಯ ಜಾಸ್ತಿ ಆಗುತ್ತೆ ಇದೊಂದು ತಿಂಗಳು. ಸಾಲ ತೀರಿಸ್ತಕ್ಕಂಥದ್ದು ಒಂದು ಒಳ್ಳೆಯ ಟೈಮ್. ಎಜುಕೇಷನ್ ಚೆನ್ನಾಗಿಲ್ಲ, ಜಾಬ್ ಹುಡುಕ್ತವ್ರಿಗೆ ಜಾಬ್ ಸಿಗುತ್ತೆ, ಜಾಬಲ್ಲಿರೋರಿಗೆ ಮೀಡಿಯಮ್ ಆಗಿದೆ. ಬಿಸ್ನೆಸ್ ಮಾಡೋರಿಗೆ ದುಡ್ಡು ಹೆಚ್ಚಾಗುತ್ತೆ. ಮ್ಯಾರಿಡ್ ಲೈಫಲ್ಲಿ most dangerous time, married life ಕಟ್ಟಾಗ್ಬೋದು ಅಥವಾ ಗಲಾಟೆ ಜಾಸ್ತಿ ಆಗ್ಬೋದು. ಹೊಸ ಸಂಬಂಧಗಳನ್ನ ಹುಡುಕ್ತಾ ಇದ್ದರೆ ಸಮಸ್ಯೆ ಆಗ್ಬೋದು. ಆರೋಗ್ಯನೂ ಚೆನ್ನಾಗಿಲ್ಲ, ಸ್ವಲ್ಪ ಸಮಸ್ಯೆ ಆಗುತ್ತೆ. ತಲೆನೋವು ಹೆಚ್ಚಾಗಿ ಬರ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ಕು, ಹೀಟ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಒಂಥರ ಲವ್ ಎಕ್ಸಲೆಂಟು, ಲವ್ ಮ್ಯಾರೇಜ್ ಆಗೋರಿಗೆ. ಮಕ್ಕಳ ವಿಚಾರದಲ್ಲಿ ಚಿಂತೆ ಮತ್ತು ವೆಚ್ಚಗಳು ಜಾಸ್ತಿ ಆಗಿಬಿಡುತ್ತೆ. ಮಕ್ಕಳ ವಿಚಾರಕ್ಕೆ ಜಾಸ್ತಿ ಖರ್ಚು ಮಾಡ್ತಕ್ಕಂಥದ್ದು ಇದೊಂದು ತಿಂಗಳು, ಒಂದೂವರೆ ತಿಂಗಳು. ಹಾಗೆ ಅತಿಯಾದ ಆತುರ ಜಾಸ್ತಿ ಆಗುತ್ತೆ, ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಇಲ್ಲಾಂದರೆ ದುಡ್ಡನ್ನೇ ವೇಸ್ಟ್ ಮಾಡ್ಕೋತೀರ. ಯಾರಿಗಾರ ಕೊಟ್ಟು, ಯಾರಿಗಾರ ದುಡ್ಡು ಕೊಟ್ಟರು ವಾಪಸ್ ಬರಲ್ಲ.
ಸೊ ಇಲ್ಲಿ ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಸೋಂಬೇರಿತನ ಜಾಸ್ತಿ ಆಗುತ್ತೆ. ಜಾಬಲ್ಲಿರೋರಿಗೆ ಕಿರಿಕಿರಿ ಹೆಚ್ಚು, ಪ್ರೆಷರ್ ಹೆಚ್ಚು, ಜಾಬ್ ಕಳ್ಕೊಳ್ತಕ್ಕಂಥ ಒಂದು ಟೈಮ್ ಸಾಧ್ಯತೆ. ಬಿಸ್ನೆಸ್ಸಲ್ಲಿರೋರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ ಗುಡ್, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ವೃಷಭ ಲಗ್ನ. ನೆಕ್ಸ್ಟಾಗಿ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಮನೆ ವಾಹನ ಖರೀದಿಗೆ ಸೂಪರ್ ಟೈಮು, ಅದಕ್ಕೆ ಖರ್ಚು ಹೆಚ್ಚಾಗುತ್ತೆ. ಮನಸ್ಸು ಅಶಾಂತಿಗೆ ತಿರುಗ್ತಕ್ಕಂಥದ್ದು, ಜಗಳಗಳು ಜಾಸ್ತಿ ಆಗುತ್ತೆ ಮನೆಯಲ್ಲಿ, ಶಾಂತವಾಗಿರಿ. ಹೊಸ ಮನೆ ಕಟ್ತಕ್ಕಂಥದ್ದು, ಹೊಸ ಮನೆ ನವೀಕರಣ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಎಜುಕೇಷನ್ ತುಂಬ ಅದ್ಭುತವಾಗಿ ಮಾಡ್ತಾರೆ. ಸೊ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ medium good time, medium good time. ಸ್ವಲ್ಪ ಸಣ್ಣ ಪುಟ್ಟ ಆಲಸ್ಯ ಜಾಸ್ತಿ ಆಗುತ್ತೆ, ಬಟ್ ಗುಡ್. ಬಿಸ್ನೆಸ್ಸಲ್ಲಿರೋರಿಗೆ ಹಣ ಚೆನ್ನಾಗೇ ಬರುತ್ತೆ, ಬಟ್ ಸ್ವಲ್ಪ ಏರುಪೇರಾಗಿ ಬರ್ತಾ ಇರುತ್ತೆ, ಏನು ತೊಂದರೆ ಇಲ್ಲ, ಫಸ್ಟ್ ಕ್ಲಾಸ್ ಟೈಮ್. ಮದುವೆ ಜೀವನದಲ್ಲಿ ಗಲಾಟೆ ಜಾಸ್ತಿ, ಪ್ರೀತಿ ಕಡಿಮೆ ಆಗುತ್ತೆ. ಕೋರ್ಟು ಕೇಸ್ ಇತ್ತು ಅಂದರೆ ಜಯ ಆಗುತ್ತೆ. ಪ್ರಾಪರ್ಟಿ ರಿಲೇಟೆಡ್ ಕೋರ್ಟು ಕೇಸ್ ಇತ್ತು ಅಂದರೆ ಬೇಗ ಜಯ ಆಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಧೈರ್ಯ ಹೆಚ್ಚಾಗುತ್ತೆ ಈ ತಿಂಗಳು. ಹೊಸ ಹೊಸ ಪ್ಲ್ಯಾನ್ಗಳನ್ನ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಹೋದರರ ಸಪೋರ್ಟ್ ಹೆಚ್ಚಾಗುತ್ತೆ. ಪ್ರವಾಸದಿಂದ ಲಾಭ, ಖುಷಿ ಸಿಗ್ತಕ್ಕಂಥದ್ದು. ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡಬೇಕು, ಬಟ್ ಮೀಡಿಯಮ್ಮು ಟೆನ್ಷನ್ ಜಾಸ್ತಿ ಇರುತ್ತೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ತುಂಬ ಎಫರ್ಟ್ ಹಾಕಬೇಕು, ಲಾಭ ಮೀಡಿಯಮ್ಮಾಗಿ ಬರುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಸಮಸ್ಯೆಗಳು ಹೆಚ್ಚಾಗುತ್ತೆ, ಈಗೋ ಕ್ಲ್ಯಾಶು ಕಡಿಮೆ ಮಾಡ್ಕೊಳ್ಳಿ. ಆರೋಗ್ಯ ನ್ಯೂಟ್ರಲ್ ಆಗಿದೆ, ಅಷ್ಟೊಂದು ಸಮಸ್ಯೆಗಳಿಲ್ಲ. ಸೈಟು, ವೆಹಿಕಲ್ಲು, ಮನೆ ಸೇಲ್ ಮಾಡೋರಿಗೆ ಮೀಡಿಯಮ್ ಲಾಭದ ಟೈಮು ಸೇಲ್ ಮಾಡ್ಬೋದು. ನೆಕ್ಸ್ಟು ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೆ ಫಸ್ಟ್ ಕ್ಲಾಸ್ ಆಗಿದೆ ಮನೆಯ ವಾತಾವರಣ. ಸ್ವಲ್ಪ ಅವಾಗವಾಗ ರ್ಯಾಶ್ ಆಗ್ತಕ್ಕಂಥ ತೋರಿಸುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳಿ, ಬಟ್ ಎಕ್ಸಲೆಂಟ್ ಟೈಮ್ ಕುಟುಂಬದಲ್ಲಿ. ಹಣ ಹೆಚ್ಚಾಗುತ್ತೆ, ಬಟ್ ಹಣ ಹುಷಾರಾಗಿ ಉಳಿಸ್ಕೊಳ್ಳಿ. ಕುಟುಂಬದಲ್ಲಿ ಒತ್ತಡ ಜಾಸ್ತಿ ಆಗ್ಬೋದು ದುಡ್ಡಿಗೋಸ್ಕರ. ಸೊ ಎಜುಕೇಷನ್ ಅದ್ಭುತವಾಗಿ ಮಾಡ್ತಾರೆ. ಜಾಬು ಮೀಡಿಯಮ್ ಗುಡ್ಡಿದೆ. ಬಿಸ್ನೆಸ್ಸಲ್ಲಿ ಲಮ್ಸಮ್ ಹಣ ತುಂಬ ಚೆನ್ನಾಗಿ ಬರುತ್ತೆ. ಮದುವೆ ಜೀವನದಲ್ಲಿ ಗಲಾಟೆ ಇದ್ದರೆ ಕಡಿಮೆ ಆಗುತ್ತೆ, ಸ್ವಲ್ಪ ರಫಾಗಿ ಮಾತಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಹೊಸ ಸಂಬಂಧ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗುತ್ತೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟು ಕನ್ಯಾ ಲಗ್ನದವ್ರಿಗೆ ಹೇಗಿದೆ. ಕನ್ಯಾ ಲಗ್ನದವ್ರಿಗೆ ಒಂದು ಹೊಸ ಹೊಸ ಪವರ್ ಜಾಸ್ತಿ ಆಗುತ್ತೆ. ಕೆಟ್ಟ ಪವರ್ ಅಂತ ಹೇಳ್ಬೋದು. ಹೊಸ ಪವರು, ಕೆಟ್ಟ ಪವರು, ಮಾನಸಿಕ ಡಿಪ್ರೆಷನ್ನು, ಇನ್ನೊಬ್ಬರಿಗೆ ಹಿಂಸೆ ಕೊಡ್ತಕ್ಕಂಥದ್ದು ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ. ಸ ಸಮಾಧಾನವಾಗಿರಿ.
ಚಟುವಟಿಕೆಗಳು ಹೆಚ್ಚಳ, ಏನಾದರೂ ಕೆಲಸ ಮಾಡ್ತಕ್ಕಂಥದ್ದು, ಆ್ಯಕ್ಷನ್ನಲ್ಲಿರ್ತಕ್ಕಂಥದ್ದು ತೋರಿಸುತ್ತೆ. ಕೋಪ ಜಾಸ್ತಿ ಆಗುತ್ತೆ, ಟೆನ್ಷನ್ ವಿಪರೀತ ಜಾಸ್ತಿ ಆಗುತ್ತೆ, ಕಂಟ್ರೋಲಲ್ಲಿರಿ. ಎಜುಕೇಷನ್ ಚೆನ್ನಾಗಿಲ್ಲ, ಜಾಬು ವಿಪರೀತ ಟೆನ್ಷನ್ನು, ಕಿರಿಕಿರಿ, ಬಿಸ್ನೆಸ್ಸು ದುಡ್ಡು ಹೆಚ್ಚಾಗಿ ಬರೋದೇ ಇಲ್ಲ ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಿದ್ರು. ಮದುವೆ ಜೀವನದಲ್ಲಿ ಗಲಾಟೆ, ಮಾತುಕತೆ, ಒಬ್ರಿಗೊಬ್ರು ಅವಮಾನ ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚಾಗಿದೆ. ಆರೋಗ್ಯ ಚೆನ್ನಾಗಿಲ್ಲ, ಡಿಪ್ರೆಷನ್ ಹೆಚ್ಚು, ಆರೋಗ್ಯದ ಕಡೆಯೂ ಗಮನ ಇರಲಿ. ನೆಕ್ಸ್ಟು ತುಲಾ ಲಗ್ನದವ್ರಿಗೆ ಹೇಗಿದೆ? ತುಲಾ ಲಗ್ನದವ್ರಿಗೆ ವಿದೇಶ ಪ್ರಯಾಣದಲ್ಲಿ ಯೋಗ, ಟ್ರಿಪ್ ಹೋಗೋರಿಗೆ ಅಥವಾ ಕೆಲಸ ಮಾಡೋಕ್ಕೆ ಹೋಗೋರಿಗೆ ಎಕ್ಸಲೆಂಟ್. ನಿದ್ರೆ ಕೊರತೆ ಹೆಚ್ಚಾಗುತ್ತೆ ತುಲಾ ಲಗ್ನದವ್ರಿಗೆ, ಟೆನ್ಷನ್ ಜಾಸ್ತಿ ಆಗುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಮಾರ್ಕ್ಸ್ ಕಡಿಮೆ ಆಗುತ್ತೆ, ಓದಿದ್ದೆಲ್ಲ ಮರ್ತೋಗುತ್ತೆ. ಜಾಬಲ್ಲಿರೋರಿಗೆ ಕಿರಿಕಿರಿ ಹೆಚ್ಚು, ಬಿಸ್ನೆಸ್ ಮಾಡೋರಿಗೆ ಲಾಸ್ ಹೆಚ್ಚು. ಮದುವೆ ಜೀವನದಲ್ಲಿ ಸಾಧಾರಣ ಗುಡ್ಡಿದೆ ಆ್ಯಂಡ್ ಬ್ಯಾಡ್ ಮಿಕ್ಸ್ಡ್. ಮದುವೆ ಸೆಟ್ ಆಗುತ್ತೆ, ಎಂಡಿಂಗಲ್ಲಿ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ತುಂಬ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಆರ್ಥಿಕ ಪ್ರಗತಿ, ದುಡ್ಡು ಹೆಚ್ಚಾಗತ್ತೆ, ಸ್ನೇಹಿತರಿಂದ ಸಹಕಾರ ಹೆಚ್ಚಾಗುತ್ತೆ. Education medium good, higher education medical engineer ಮಾಡೋರಿಗೆ ಎಕ್ಸಲೆಂಟ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಇಂಕ್ರಿಮೆಂಟು ಅಥವಾ ಪ್ರಮೋಷನ್ ಆಗೋ ಸಾಧ್ಯತೆ, ವೆರಿ ವೆರಿ ಎಕ್ಸಲೆಂಟು. ಜಾಬ್ ಹುಡುಕೋರಿಗೂ ಜಾಬ್ ಸಿಕ್ಬಿಡುತ್ತೆ. ಬಿಸ್ನೆಸ್ಸಲ್ಲಿರೋರಿಗೆ ದುಡ್ಡೋ ದುಡ್ಡು, ಸಿಕ್ಕಾಬಟ್ಟೆ ದುಡ್ಡು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಗಲಾಟೆ ಇರುತ್ತೆ, ಅದರಲ್ಲೇ ನಾನು ಗೆದ್ದೆ ಅಂತ ಬೀಗೋದು. ಹೊಸ ಸಂಬಂಧಗಳನ್ನ ಹುಡುಕ್ತಾ ಇದ್ದರೆ ನಾನೇ ಕ್ಯಾನ್ಸಲ್ ಮಾಡಿದೆ ಅಂತ ಬೀಗೋದು. ಆರೋಗ್ಯ ಚೆನ್ನಾಗಿರುತ್ತೆ, ಅಷ್ಟೊಂದು ಸಮಸ್ಯೆ ಇಲ್ಲ, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಧನುರ್ ಲಗ್ನ. ಧನುರ್ ಲಗ್ನದವ್ರಿಗೆ ಹೇಗಿದೆ? ಬಾಸಿಂದ ಮೆಚ್ಚುಗೆ ಸಿಗುತ್ತೆ, ಲಾಭ ಕಡಿಮೆ. ಎಜುಕೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ, ನೇಮು ಫೇಮು ಬರುತ್ತೆ, ಎಲ್ಲೋ ಒಂದು ಕಡೆ ನಿಮಗೆ ಸಮಸ್ಯೆ, ಇನ್ನೂ ಮಾರ್ಕ್ಸ್ ಬರಬೇಕಿತ್ತು ಅನ್ನೋ ಒಂದು ಕೊರತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಕೊಡ್ತೀನಿ ಕೊಡ್ತೀನಿ ಹೊಗಳ್ತಾರೆ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಕೊಂಡು ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಟ್ ಸಾಧ್ಯತೆ ಇದೆ, ಬಟ್ ಡಿಲೇ. ಬಿಸ್ನೆಸ್ ಮಾಡೋರ್ಗೆ ಹಣ ಬರುತ್ತೆ, ಅಷ್ಟೇ ಖರ್ಚು, ಅಷ್ಟೇ ಇನ್ನೊಂದು ಕಡೆ ಇನ್ವೆಸ್ಟ್ಮೆಂಟ್ ತೋರಿಸ್ತಾ ಇದೆ. ಮದುವೆ ಜೀವನ ವಿಪರೀತ ಕ್ಲ್ಯಾಶು, ಸೆಪ್ರೇಷನ್ ಆಗೋ ಸಾಧ್ಯತೆ. ಆರೋಗ್ಯನೂ ಅಷ್ಟು ಚೆನ್ನಾಗಿಲ್ಲ. ನೆಕ್ಸ್ಟ್ ಮಕರ ಲಗ್ನ ಹೇಗಿದೆ? ಗುರು ಹಿರಿಯರ ಆಶೀರ್ವಾದ ಜಾಸ್ತಿ ಸಿಗುತ್ತೆ, ಧಾರ್ಮಿಕ ಚಟುವಟಿಕೆಗಳು ಜಾಸ್ತಿ ಆಗುತ್ತೆ, ದೂರ ಪ್ರವಾಸ ಯೋಗ ಅದ್ಭುತ ಯೋಗ. ಎಜುಕೇಷನ್ ತುಂಬ ಅದ್ಭುತವಾಗಿ ಮಾಡ್ತಾರೆ. ಜಾಬಲ್ಲಿರೋರಿಗೆ ಮೀಡಿಯಮ್ ಗುಡ್ ಟೈಮ್, ಬಿಸ್ನೆಸ್ಸಲ್ಲಿರೋರಿಗೆ ಮೀಡಿಯಮಾಗಿ ಲಾಭವೋ ಲಾಭ. ಮದುವೆ ಜೀವನದಲ್ಲಿ ಹಿರಿಯರ ಆಶೀರ್ವಾದ, ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ ಮಕರ ಲಗ್ನ. ಹಾಗೆ ವಾಹನ ಖರೀದಿ, ಮನೆ ಖರೀದಿ, ಸೈಟ್ ಖರೀದಿ very very excellent time, very very excellent time. Next ಕುಂಭ ಲಗ್ನ. ಕುಂಭ ಲಗ್ನದವರಿಗೆ ಗುಪ್ತ ಶತ್ರುಗಳ ತೊಂದರೆ ಜಾಸ್ತಿ ಆಗುತ್ತೆ, ಟಾರ್ಚರ್ ಜಾಸ್ತಿ ಆಗಿಬಿಡುತ್ತೆ, ಆಕಸ್ಮಿಕ ವೆಚ್ಚ, ಸಡನ್ನಾಗಿ ಖರ್ಚು ಬಂದು ತಗಲಾಕೊಳ್ಳುತ್ತೆ.
ಸ್ವಲ್ಪ ಮೆಟಲ್ಸಿಂದ ಡೇಂಜರು, ಕಬ್ಬಿಣದ ವಸ್ತುಗಳಿಂದ, ಬೆಂಕಿಯಿಂದ ಸ್ವಲ್ಪ ಕುಂಭಲಗ್ನದವ್ರು ಡೇಂಜರಸ್ ಟೈಮ್, ಹುಷಾರಾಗಿರಿ ಆರೋಗ್ಯದ ವಿಚಾರದಲ್ಲಿ. ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಮಾರ್ಕ್ಸ್ ಡೌನ್ ಆಗುತ್ತೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಶತ್ರುಗಳು ಜಾಸ್ತಿ ಆಗ್ತಾರೆ. ಮದುವೆ ಜೀವನದಲ್ಲಿ ಅವಮಾನಗಳು ಹೆಚ್ಚಾಗುತ್ತೆ, ಸಪ್ರೇಷನ್ ಹೆಚ್ಚಾಗುತ್ತೆ. ಆರೋಗ್ಯ ಚೆನ್ನಾಗಿಲ್ಲ, ಡಿಪ್ರೆಷನ್ ಹೆಚ್ಚು, ಏನಾದರೂ ಒಂದು ಕುಜನಿಂದ ಸಮಸ್ಯೆ ಇರ್ತಕ್ಕಂಥದ್ದು ಈ ಒಂದೂವರೆ ತಿಂಗಳಲ್ಲಿ ತೋರಿಸ್ತಾ ಇದೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವರಿಗೆ ವಿವಾಹದ ಕಡೆ ಗಮನ ಜಾಸ್ತಿ ಆಗುತ್ತೆ, ನನ್ನ ಮದುವೆ ಆಗಬೇಕು ಅನ್ನೋ ಆಸೆ. ಎಜುಕೇಷನ್ ಮೀಡಿಯಮ್ ಆಗಿದೆ, ಜಾಬ್ ಎಕ್ಸಲೆಂಟ್ ಆಗಿದೆ, ಬಿಸ್ನೆಸ್ ಮಾಡೋರಿಗೆ ಸೂಪರಾಗಿದೆ. ಮದುವೆ ಜೀವನ, ಮದುವೆಗೆ ಹುಡ್ಕೋರ್ಗಂತೂ ವೆರಿ ವೆರಿ ಎಕ್ಸಲೆಂಟ್, ಇಷ್ಟಪಟ್ಟಂಗೆ ಸಂಗಾತಿ ಸಿಗ್ತಕ್ಕಂಥದ್ದು ಅಥವಾ ಈಸಿಯಾಗಿ ಮದುವೆ ಆಗ್ತಕ್ಕಂಥದ್ದು. ಹಾಗೆ ಮದುವೆ ಜೀವನದಲ್ಲಿ ಯಾರಿದ್ರೆ ತುಂಬ ಖುಷಿಯಾದ ವಾತಾವರಣ, ಎಕ್ಸಲೆಂಟ್ ಪೀರಿಯಡ್, ಆರೋಗ್ಯನೂ ತುಂಬ ಚೆನ್ನಾಗಿದೆ, ಅಂತ ಏನು ಸಮಸ್ಯೆ ಇಲ್ಲ. ಇಷ್ಟು ಮೀನಾ ಲಗ್ನ ಕುಜನ ಪ್ರವೇಶದ ಫಲಗಳು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.